ನಮಸ್ಕಾರ. ಒಂದು ಊರಿನಲ್ಲಿ ಒಂದು ದೇವಸ್ಥಾನ ಇರುತ್ತದೆ. ಅಲ್ಲಿ ಮದುವೆ ನಡೆಯುತ್ತಾ ಇರುತ್ತದೆ. ಆಗ ಅಲ್ಲಿ ಅರ್ಚಕರು ಮದುವೆ ಮಾಡಿಸ್ತಾ ಇರುವಾಗ ಒಬ್ಬರು ಕೇಳ್ತಾರೆ, ಏನು ಅರ್ಚಕರೇ, ಇನ್ನೂ ಕೂಡ ಹಾರ ಬದಲಾಯಿಸಲೇ ಇಲ್ವಲ್ಲ ಅಂದಾಗ ಆಗ ಅರ್ಚಕರು ಹೇಳ್ತಾರೆ, ನೀವ್ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ, ಹಾರ ಬರುತ್ತೆ. ಮೀನನಿಗೆ ಹೇಳಿದ ಮೇಲೆ ಆ ಹಾರ ಖಂಡಿತ ಬರುತ್ತೆ, ನೋಡ್ತಾ ಇರಿ. ಅಷ್ಟೊತ್ತಿಗೆ ಅಲ್ಲಿ ಮೀನಾ ಹಾರ ತಕೊಂಡು ಬಂದು ಸೀದಾ ದೇವರ ಕೋಣೆಗೆ ಹೋಗಿ ದೇವಸ್ಥಾನದಲ್ಲಿರುವ ಗರ್ಭಗುಡಿಯ ಅರ್ಚಕರ ಕೈಯಲ್ಲಿ ಕೊಟ್ಟು ಅದನ್ನು ಪೂಜೆ ಮಾಡೋಕ್ಕೆ ಹೇಳ್ತಾಳೆ. ಆಗ ಇತ್ತ ಕಡೆ ಮದುವೆ ಮಾಡುತ್ತಿರುವ ಅರ್ಚಕರು ಮೀನನನ್ನು ತುಂಬ ಹೊಗಳ್ತಾರೆ. ಎಲ್ಲರೂ ಲಗ್ನ ಪತ್ರಿಕೆ, ಮಾಂಗಲ್ಯ, ಸೀರೆಯನ್ನು ದೇವರ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ಯಾರಾದರೂ ಹಾರವನ್ನು ಪೂಜೆ ಮಾಡ್ತಾರಾ? ಇಲ್ವಲ್ಲ. ಆದರೆ ಅದನ್ನು ಯಾರೂ ಮಾಡೋಲ್ಲ. ಆದರೆ ಹಾರವನ್ನು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಮದುಮಕ್ಕಳಿಗೆ ಕೊಡ್ತಾಳೆ ಈ ಮೀನಾ. ದುಡ್ಡಿಗೋಸ್ಕರ ಏನೋ ಕೆಲಸ ಮಾಡುವವರು ಸಾವಿರ ಮಂದಿ ಇರ್ತಾರೆ. ಆದರೆ ನನ್ನ ಹೂ ತಕೊಂಡು ಮದುಮಕ್ಕಳು ಚೆನ್ನಾಗಿರಬೇಕು ಅಂತ ದೇವರ ಮುಂದೆ ನಿಂತು ಬೇಡುತ್ತಿರುವವಳು ಮೀನಾ ಒಬ್ಳೆ. ಅಷ್ಟೊತ್ತಿಗೆ ಮೀನಾ ದೇವರ ಮುಂದೆ, ದೇವ್ರೇ, ಈ ಹಾರವನ್ನು ಬದಲಾಯಿಸ್ತಿರುವ ಮದುಮಕ್ಕಳು ಯಾವಾಗಲೂ ಚೆನ್ನಾಗಿರಬೇಕು, ಅವರ ದಾಂಪತ್ಯ ಆದರ್ಶ ದಾಂಪತ್ಯವಾಗಬೇಕು ಎಂದು ದೇವರ ಮುಂದೆ ಬೇಡ್ತಾಳೆ. ಆಗ ಅವಳ ಅರ್ಚಕರು ಕೂಗಿ ಕರೆಯುತ್ತಾರೆ, ಹೋ ಮೀನಾ, ಎಲ್ಲಿದ್ಯಮ್ಮ, ಬೇಗ ಬಾ ಅಂದಾಗ ಆಗ ಮೀನಾ ಬರ್ತಾಳೆ. ಬಂದೆ ಅರ್ಚಕರೇ ಅಂದಾಗ ಅರ್ಚಕರು ಹೇಳ್ತಾರೆ, ನೋಡಿ ನೀವೆಲ್ಲ ಹಾರ ಬೇಕು ಅಂತ ಕೇಳ್ತಿದ್ದಾರಲ್ಲ, ಅಲ್ಲಿ ನೋಡಿ ಮೀನಾ ಹಾರ ತಕೊಂಡು ಬರ್ತಾ ಇದ್ದಾಳೆ ಅಂತ ಹೇಳಿದಾಗ ಮೀನಾ ಅಲ್ಲಿ ಹಾರ ತಕೊಂಡು ಬಂದು ಎಲ್ಲರ ಕೈಗೆ ಹಾರವನ್ನು ಕೊಡ್ತಾಳೆ. ಎಲ್ಲರೂ ಕೂಡ ಮೀನನನ್ನು ನೋಡ್ತಾರೆ. ಮದುವೆಯಲ್ಲಿ ಸುಗಮವಾಗಿ ನಡೆಯುತ್ತದೆ. ಮದುವೆ ಮುಗಿದ ಮೇಲೆ ಅರ್ಚಕರು ಕೇಳ್ತಾರೆ, ಎಲ್ಲರ ಮದುವೆಗೆ ನಾನು ಅರ್ಚನೆ ಮಾಡ್ತಾ ಇದ್ದೇನೆ, ನಿನ್ನ ಮದುವೆಗೆ ನನಗೆ ಮಂತ್ರ ಉಚ್ಚಾರಣೆ ಮಾಡಲು ಯಾವಾಗ ಅವಕಾಶ ಕೊಡ್ತೀಯ ಮೀನಾ ಅಂದಾಗ ಮೀನಾ ಹೇಳ್ತಾಳೆ, ಅಯ್ಯೋ ಅರ್ಚಕರೇ, ನಾನು ಇನ್ನೂ ಚಿಕ್ಕ ಪ್ರಾಯದವಳು, ನನಗೆ ತುಂಬ ಜವಾಬ್ದಾರಿ ಇದೆ ಅರ್ಚಕರೇ ಅಂದಾಗ ಅರ್ಚಕರು ಹೇಳ್ತಾರೆ, ನೋಡು ಮಗು, ಕಾಲ ಯಾರನ್ನು ಕಾಯಲ್ಲ. ಆಗ ಮೀನಾ ಹೇಳ್ತಾಳೆ, ಹೌದು ಅರ್ಚಕರೇ, ಅದು ಸರಿ, ಆದರೆ ದಿನವಿಡೀ ಹೂ ಕಟ್ತಿರುವ ನನ್ನ ಅಮ್ಮನ ಮುಖದಲ್ಲಿ ನಗು ಇರಬೇಕು. ದಿನವಿಡೀ ಕಬ್ಬಿನ ಜ್ಯೂಸ್ ಕೊಟ್ಟು ಎಲ್ಲರಿಗೆ ಕುಡಿಸುವ ನನ್ನ ಅಪ್ಪ ಖುಷಿಯಾಗಿರಬೇಕು. ಭವಿಷ್ಯದ ಕನಸು ಕಂಡ ನನ್ನ ತಮ್ಮ ಮತ್ತು ತಂಗಿ ಇಬ್ಬರೂ ಖುಷಿಯಾಗಿರಬೇಕು. ಅದೇ ನನ್ನ ಇಷ್ಟ. ನಾಳೆದ್ದು ನಾಳೆಗೆ, ಇವತ್ತಿದು ಇವತ್ತಿಗೆ, ನಿನ್ನೆದು ನಿನ್ನೆಗೆ. ನಾಳೆ ಮತ್ತು ನಿನ್ನೆ ಬಗ್ಗೆ ನಮಗೆ ಗೊತ್ತಿಲ್ಲ, ಆದರೆ ಇವತ್ತಿನ ಬಗ್ಗೆ ನಾನು ಯೋಚನೆ ಮಾಡ್ತೇನೆ ಅಂತ ಹೇಳಿದಾಗ ಅರ್ಚಕರು ಹೇಳ್ತಾರೆ, ಸರಿ ಹಾಗಾದರೆ ನಿನಗೆ ಒಳ್ಳೆಯದಾಗಲಿ ಅಂದಾಗ ಮೀನಾ ಅಲ್ಲಿಂದ ನಡೆದು ತನ್ನ ಹೂವಿನ ಗಾಡಿನ ಹತ್ತಿರ ಬರ್ತಾಳೆ. ಹೂವಿನ ಗಾಡಿ ಹತ್ತಿರ ಬಂದಾಗ ಮೀನಾ ಸೈಕಲ್ನಲ್ಲಿ ಬೇರೆಯವರಿಗೆ ಹೂ ಕೊಡಲು ತುಂಬಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವಳ ತಮ್ಮ ಮಂಜು ಮತ್ತು ತಂಗಿ ಕನಕ ಅಲ್ಲಿಗೆ ಬರ್ತಾರೆ. ಮಂಜು ಹೇಳ್ತಾನೆ, ಅಕ್ಕ ನನಗೆ ಹೊಸ ಮೊಬೈಲ್ ಬೇಕು ಅಂತ ಕೇಳ್ತಿದ್ದೆ, ಕೊಡ್ತೀಯಾ? ಅಯ್ಯೋ ನಾನು ಹಣ ಹೊಂದಿಸ್ತಾ ಇದ್ದೇನೆ ಕಣೋ, ಹಣ ಸರಿ ಆದಮೇಲೆ ನಿನಗೆ ಮೊಬೈಲ್ ತೆಗೆದುಕೊಡ್ತೀನಿ. ಹಾಗೆ ಹೇಳಿ ಕನಕನಿಗೆ ಹೂ ಮುಡಿಸ್ಲಿಕ್ಕೆ ಅಂತ ಹೋಗುವಾಗ ಕನಕ ಹೇಳ್ತಾಳೆ, ಬೇಡಕ್ಕ, ನನಗೆ ಹೂ ಮುಡಿಸ್ಬೇಡ, ಕಾಲೇಜ್ನಲ್ಲಿ ತಮಾಷೆ ಮಾಡ್ತಾರೆ ಅಂದಾಗ ಮೀನಾ ಹೇಳ್ತಾಳೆ, ಹೆಣ್ಣಿಗೆ ಹೂ ಲಕ್ಷಣ ಕಣೆ, ಈ ಥರ ತಮಾಷೆ ಮಾಡ್ತಾರಂತ ಹೂವನ್ನು ಕೀಳಾಗಿ ಕಾಣಬಾರ್ದು. ಅಷ್ಟೊತ್ತಿಗೆ ಮೀನಾನ ತಂದೆ ತನ್ನ ಇಬ್ಬರು ಮಕ್ಕಳಾದ ಕನಕ ಮತ್ತು ಮಂಜನಿಗೆ ಒಳ್ಳೆ ಕಬ್ಬಿನ ಹಾಲು ತೆಗೆದುಕೊಂಡು ಬಂದು ಕೊಡ್ತಾರೆ. ಅದನ್ನು ತಕೊಂಡು ಕನಕ ಕುಡಿತಾಳೆ. ಆದರೆ ಮಂಜ ಅದನ್ನು ನೋಡಿ ವಾಕರಿಕೆ ಮಾಡಿ, ಏನಪ್ಪ ನೀವು ಒಳ್ಳೆ ಫ್ರೆಶ್ ಜ್ಯೂಸ್ ಕೊಡ್ತೀರಂತ ನಾನು ಭಾವಿಸಿದ್ರೆ ಇದನ್ನು ಕೊಡ್ತಿದ್ದೀರಲ್ಲ, ಇದನ್ನು ಯಾರು ಕುಡಿತಾರೆ? ಇದನ್ನು ಕೇಳಿ ಮಂಜನ ತಂದೆಗೆ ತುಂಬ ಬೇಸರವಾಗುತ್ತೆ. ಅದನ್ನು ನೋಡಿ ಮೀನಾ ಹೇಳ್ತಾಳೆ, ಮಂಜ ಇದರಲ್ಲಿ ಎಷ್ಟು ಸತ್ವಗಳಿವೆ ಅಂತ ನಿಂಗೇನೋ ಗೊತ್ತು, ಕುಡಿಯೋ ಅಂದಾಗ ಆಯಿತು ಅಂತ ಕುಡಿತಾನೆ. ಚೆನ್ನಾಗಿ ಓದಿ ಜೀವನದಲ್ಲಿ ಮುಂದೆ ಬರಬೇಕಣೋ ಅಂತ ಮೀನಾ ತನ್ನ ತಮ್ಮನಿಗೆ ಬುದ್ಧಿವಾದ ಹೇಳಿ ಆ ಕಬ್ಬಿನ ಹಾಲನ್ನು ಕುಡಿಯಲು ಹೇಳ್ತಾಳೆ. ತನ್ನ ತಮ್ಮನಿಗೆ ಮತ್ತು ತಂಗಿಗೆ ಮೀನಾ ಹಣ ಕೊಡ್ತಾಳೆ. ಅದನ್ನು ನೋಡಿ ಮಂಜ ಹೇಳ್ತಾನೆ, ಇದೇನಕ್ಕ ಇದು ಇಷ್ಟು ಸ್ವಲ್ಪ ಹಣ ಕೊಡ್ತಾ ಇದೆಯಾ, ಈ ದುಡ್ಡಿನಲ್ಲಿ ನನಗೆ ಒಂದು ಬರ್ಗರ್ ಕೂಡ ತಿನ್ನೋಕೆ ಆಗೋಲ್ಲ ಅಂದಾಗ ಕನಕ ಹೇಳ್ತಾಳೆ, ಹಾಗಾದ್ರೆ ಸರಿ ನಿನ್ನ ಹಣ ನನಗೆ ಕೊಡು ಅಂದಾಗ ಹೇ ಬೇಡ ಬೇಡ ಅಂತ ತನ್ನ ಕಿಸೆಗೆ ಹಾಕ್ಕೊಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಸರಿ ಇರು, ನೀವು ಕಾಲೇಜ್ಗೆ ಹೊರಡಿ ಅಂತಾಳೆ. ಅಷ್ಟೊತ್ತಿಗೆ ಮೀನಾಳ ತಂದೆ ತಿರುಗಿ ದೇವಸ್ಥಾನದ ಕಡೆಗೆ ನೋಡ್ತಾರೆ. ಮೀನಾನ ತಾಯಿ ಇದೇನಪ್ಪ ಇವರು ಈ ಥರ ದೇವಸ್ಥಾನ ಕಡೆ ನೋಡ್ತಾ ಇದ್ದಾರೆ ಅಂತ ಅವರು ಕೂಡ ತಿರುಗಿ ನೋಡಿದಾಗ ಅಲ್ಲಿ ಹೊಸದಾಗಿ ಮದುವೆಯಾದ ಮಕ್ಕಳು ನಡೆದುಕೊಂಡು ಬರ್ತಾ ಇರ್ತಾರೆ. ಅದನ್ನು ಮೀನಾ ದೂರದಿಂದ ನೋಡ್ತಾಳೆ. ಆಗ ಮೀನಾ ಅಮ್ಮನಿಗೆ ಮತ್ತು ಅಪ್ಪನಿಗೆ ಅಲ್ಲಿ ಮದುಮಗಳ ಬದಲು ಮೀನಾ ಮದುಮಗಳ ವೇಷದಲ್ಲಿ ಬರುವ ಹಾಗೆ ಕನಸು ಕಾಣಲು ಶುರು ಮಾಡ್ತಾರೆ. ಅದನ್ನು ನೋಡಿ ಮೀನಾ ಹೇಳ್ತಾಳೆ, ಶುರುವಾಯ್ತಾ ನಿಮ್ಮದು, ಏನಮ್ಮ ನೀನು ಯಾವ ಮದುಮಕ್ಕಳನ್ನು ನೋಡಿದ್ರೂ ನನ್ನ ಮದುವೆ ಬಗ್ಗೆ ಯೋಚನೆ ಮಾಡ್ತೀರಲ್ಲ ಅಂದಾಗ ಮೀನಾನ ತಂದೆ ಹೇಳ್ತಾರೆ, ಅದು ನಮ್ಮ ಕರ್ತವ್ಯ ಕಣೆ ಅಂದಾಗ, ನೋಡಿ ಅಪ್ಪ, ನನ್ನ ತಮ್ಮ ತಂಗಿ ಒಳ್ಳೆ ವಿದ್ಯಾಭ್ಯಾಸ ಪಡೆದ ಆಫೀಸರ್ ಆಗಬೇಕು, ಆಮೇಲೆ ನನ್ನ ಮದುವೆ ಅಂದಾಗ ಸರಿ ಕಣಮ್ಮ ಅಂತ ಅವರು ಅಮ್ಮ ಹೇಳ್ತಾರೆ. ಇಬ್ಬರು ಇನ್ನೂ ಯೋಚನೆಯಲ್ಲಿ ಇರುವುದನ್ನು ಕಂಡು ಮೀನಾ ಹೇಳ್ತಾಳೆ, ಯಾಕಮ್ಮ ನೀವಿನ್ನು ಯೋಚನೆ ಮಾಡ್ತಾ ಇದ್ದೀರಾ, ನೀವೇ ಹೇಳಿದ್ರಲ್ಲ ಭವಿಷ್ಯದಲ್ಲಿ ಯಾರನ್ನು ನಾವು ಮದುವೆ ಆಗ್ತೇವೋ ಅವರು ನಮಗೆ ಸಿಕ್ಕೇ ಸಿಗ್ತಾರೆ ಅಂತ, ಅದೇ ರೀತಿ ನನಗೆ ನನ್ನ ಹುಡುಗ ಸಿಗ್ಬೋದು ಅಂತ ಹೇಳಿ ಕನಸು ಕಾಣಲು ಶುರು ಮಾಡ್ತಾಳೆ. ಅಷ್ಟೊತ್ತಿಗೆ ಆ ಕಡೆಯಿಂದ ಒಬ್ಬ ಹುಡುಗ ಕಾರನ್ನು ಡ್ರೈವ್ ಮಾಡಿಕೊಂಡು ಬರ್ತಾ ಇರ್ತಾನೆ. ತುಂಬ ಖುಷಿಯಲ್ಲಿರ್ತಾನೆ. ಕಾರನ್ನು ಡ್ರೈವ್ ಮಾಡ್ತಾ ಇರಬೇಕಾದ್ರೆ ತನ್ನ ಸೀಟಿನ ಹಿಂದುಗಡೆ ಯಾರೋ ಕೂತ್ಕೊಂಡದ್ದು ಅಂತ ತಿರುಗಿ ನೋಡಿದಾಗ ಇಬ್ಬರು ಪ್ರೇಮಿ ಪ್ರೇಮಿಗಳು ಕುಳಿತುಕೊಂಡು ಕೆಟ್ಟದಾಗಿ ವರ್ತಿಸ್ತಾ ಇರ್ತಾರೆ. ಅದನ್ನು ಕಂಡು ಅವನ ಸಿಟ್ಟು ನೆತ್ತಿಗೆ ಹೇರುತ್ತೆ. ಆಗ ಅವನು ಕಾರನ್ನು ನಿಲ್ಲಿಸ್ತಾನೆ. ಕಾರು ನಿಲ್ಲಿಸಿ ನಂತರ ಆ ಪ್ರೇಮಿಗಳಿಗೆ ಬುದ್ಧಿ ಕಲಿಸಬೇಕು ಅಂತ ಕಾರನ್ನು ಯದ್ವಾ ತದ್ವವಾಗಿ ಕೊಂಡೋಗ್ತಾನೆ. ಅವರ ಕೆಟ್ಟ ವರ್ತನೆಗೆ ಮನನೊಂದ ಸೂರ್ಯನ ಕೋಪ ನೆತ್ತಿಗೇರುತ್ತದೆ. ಆಗ ಅವನು ಕಾರು ನಿಲ್ಲುತ್ತಾನೆ ನಿಲ್ಲಿಸ್ತಾನೆ. ಕಾರು ನಿಲ್ಲಿಸಿ ಅವನು ಆ ಪ್ರೇಮಿಗಳಿಗೆ ಹೇಳ್ತಾನೆ, ನನ್ನ ಕಾರಿನಿಂದ ಬೇಗ ಇಳೀರಿ, ಇಲ್ಲದಿದ್ದರೆ ನಿಮ್ಮನ್ನು ಎಳೆದು ಹಾಕ್ತೇನೆ ಅಂದಾಗ ಕಾರಿನಲ್ಲಿರುವ ಪ್ಯಾಸೆಂಜರ್ ಹೇಳ್ತಾರೆ, ನಾವು ನಿಮ್ಮ ಓನರ್ಗೆ ಕಾಲ್ ಮಾಡಿ ಹೇಳ್ತೇನೆ, ನಿನ್ನಂಥ ಕೆಟ್ಟ ಪ್ರೇಮಿಗಳಿಗೆ ನನ್ನ ಕಾರು ಅಲ್ಲ, ಬೇಗ ಇಳೀರಿ, ಇಲ್ಲದಿದ್ದರೆ ನನ್ನ ಕೋಪ ನೆತ್ತಿಗೆ ಹೇರುತ್ತೆ. ಅಷ್ಟೊತ್ತಿಗೆ ಅವನ ಗೆಳೆಯ ಬಂದು ಡ್ರೈವರ್ ಹತ್ರ ಹೇಳ್ತಾನೆ, ಪುನಃ ನೀನು ಕಿರಿಕ್ ಮಾಡೋಕ್ಕೆ ಶುರು ಮಾಡಿದ್ಯಾ? ಇದೇ ಥರ ನೀನು ಕಸ್ಟಮರ್ನೆಲ್ಲ ಕಲಿಸ್ತಾ ಇದ್ದರೆ ಆಮೇಲೆ ಮುಂದೆ ಹೇಗೆ ಜೀವನ ಮಾಡ್ತೀಯಾ? ಆಗ ಗೆಳೆಯ ಹೇಳ್ತಾನೆ, ನಿನಗೂ ಒಂದು ದಿನ ಲವ್ ಆಗುತ್ತೆ ನೋಡು, ಆಗ ನೀನು ಏನು ಅಂತ ಗೊತ್ತಾಗುತ್ತೆ. ಆಗ ಸೂರ್ಯ ಹೇಳ್ತಾನೆ, ನನಗೆ ಈ ಜನ್ಮದಲ್ಲಿ ಲವ್ ಆಗೋಲ್ಲ, ಏನು ಯೋಚನೆ ಮಾಡಬೇಡ ಅಂತಾನೆ. ಅಷ್ಟೊತ್ತಿಗೆ ಮೀನಾ ಎಲ್ಲ ಅಂಗಡಿಗೆ ಹೂವು ಕೊಡುತ್ತಾ ಹೋಗ್ತಾಳೆ. ಹೀಗೆ ಮೀನಾ ನಗರದ ಪ್ರತಿಯೊಬ್ಬ ಅಂಗಡಿ ಮಾಲೀಕರಿಗೆ ತುಂಬ ಮುದ್ದಿನ ತಂಗಿಯಾಗಿತ್ತು ಎಲ್ಲರಿಗೆ ಸಹಾಯ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯನ ಮೊಬೈಲ್ಗೆ ರಿಂಗ್ ಆಗುತ್ತೆ. ಯಾರಪ್ಪ ಇದು ಕಾಲ್ ಮಾಡಿದ್ದು, ಬಹುಶಃ ನನ್ನ ಓನರ್ ಇರಬೇಕು ಅಂತ ಕಾಲ್ ತೆಗೆಯುವುದು ಇದೇ ಇಲ್ಲ. ಇನ್ನೊಂದ್ಸಲ ಕಾಲ್ ರಿಂಗ್ ಆಗುತ್ತೆ. ಆಗ ಸೂರ್ಯ ಕಾಲ್ ತೆಗಿತಾನೆ. ಅದನ್ನು ನೋಡಿದರೆ ಲಕ್ಕಿಯ ಕಾಲ್ ಆಗಿರುತ್ತೆ. ಆಗ ಲಕ್ಕಿ ಹೇಳ್ತಾರೆ, ಏನಪ್ಪ ಸೂರ್ಯ, ಎಷ್ಟು ಹೊತ್ತಾದರೂ ಕಾಲ್ ತೆಗೆಯೋದಿಲ್ಲ, ಪುನಃ ಎಲ್ಲಿಯಾದರೂ ಕಿರಿಕ್ ಜಗಳ ಮಾಡಿದ್ಯಾ ಅಂದಾಗ ನಿಂಗೆ ಹೇಗೆ ಗೊತ್ತಾಯಿತು ಲಕ್ಕಿ ಅಂತ ಕೇಳ್ತಾನೆ ಸೂರ್ಯ. ನಿನ್ನ ಅಮ್ಮ ಹೆತ್ತು ನನ್ನ ಕೈಯಲ್ಲಿ ಹಾಕಿದಾಳೆ, ನಾನು ನಿನ್ನನ್ನು ತಿಕ್ಕಿ ಉಜ್ಜಿ ದೊಡ್ಡವಳಾಗಿ ಮಾಡಿದ್ದೇನೆ. ನಿನ್ನ ಅಪ್ಪ ಅಂತೂ ದಿನಾಲೂ ಅಳ್ತಾ ಕೂತಿದ್ದಾರೆ, ನನ್ನ ಮಗನಿಗೆ ಸರಿಯಾಗಿ ಕೆಲಸ ಇಲ್ಲ ಅಂತ. ನೀನು ನೋಡಿದರೆ ದಿನಕ್ಕೊಂದು ಕೆಲಸ ಮಾಡ್ತಾ ಇದ್ದೀಯಾ. ಮತ್ತು ಲಕ್ಕಿ ಹೇಳ್ತಾರೆ, ನೀನು ಇದೇ ರೀತಿ ಕೆಲಸ ಬಿಡ್ತಾ ಇದ್ದರೆ ಜೀವನ ಹೇಗೋ ಮಾಡ್ತೀಯಾ ಅಂದಾಗ, ನೀನು ಇಲ್ವಾ ಲಕ್ಕಿ ಅಂದಾಗ, ನೀನು ಒಳ್ಳೆ ಮಸ್ಕ ಹಾಕ್ತಾ ಇದ್ದೀಯಾ, ನಿನ್ನ ಅಮ್ಮನ ಮೇಲಿನ ಕೋಪವನ್ನು ನಿನ್ನ ಕೆಲಸದ ಮೇಲೆ ತೆಗಿಬೇಡ, ಗೊತ್ತಾಯ್ತಾ? ನೀನು ಲಕ್ಕಿಯ ಮೊಮ್ಮಗ, ನೀನು ಅದೇ ರೀತಿ ದೊಡ್ಡ ಜನ ಆಗಬೇಕು. ಸರಿ ಲಕ್ಕಿ, ಹಾಗೆ ಆಗಲಿ ಅಂತಾನೆ ಸೂರ್ಯ. ಒಂದ್ಸಲ ನನ್ನನ್ನು ನೋಡೋಕ್ಕೆ ಬಾರೋ ಊರಿಗೆ ಅಂತ ಲಕ್ಕಿ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಸರಿ ಅಂತ ಹೇಳಿ ಸೂರ್ಯ ಪುನಃ ಕಾರ್ ವಾಶ್ ಮಾಡೋಕ್ಕೆ ಶುರು ಮಾಡ್ತಾನೆ. ಅಷ್ಟೊತ್ತಿಗೆ ಸೂರ್ಯನಿಗೆ ಇನ್ನೊಂದು ಕಸ್ಟಮರ್ ಕಾಲ್ ಮಾಡ್ತಾರೆ. ಹಬ್ಬ ದೇವ್ರೆ, ಇನ್ನೊಂದು ಕಸ್ಟಮರ್ ಸಿಕ್ಕಿದ್ರು. ಈಗ ಓನರ್ಗೆ ಸಮಾಧಾನ ಆಗುತ್ತೆ. ಇತ್ತ ಕಡೆ ಮೀನಾ ಕೂಡ ಎಲ್ಲರಿಗೂ ಹೂ ಮಾರಿಕೊಂಡು ತನ್ನ ಸೈಕಲ್ನಲ್ಲಿ ವೇಗವಾಗಿ ಹೋಗ್ತಾ ಇರ್ತಾಳೆ. ಇತ್ತ ಕಡೆ ಸೂರ್ಯ ಕೂಡ ವೇಗವಾಗಿ ಕಾರಿನಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾವನೋ ಒಬ್ಬ ಅಡ್ಡ ಬರ್ತಾನೆ. ಆಗ ಸೂರ್ಯ ಅವನಿಗೆ ಸರಿಯಾಗಿ ಬೈತಾನೆ. ಅವನು ಬೈಕ್ನಲ್ಲಿ ತುಂಬ ವೇಗವಾಗಿ ಹೋಗ್ತಾ ಇರ್ತಾನೆ. ಅವನು ಸೀದಾ ಹೋಗಿ ಒಂದು ಹೆಂಗಸಿನ ಸರವನ್ನು ಕದೀತಾನೆ. ಅವನು ಸರ ಕದಿಯುವುದನ್ನು ಸೂರ್ಯ ನೋಡ್ತಾನೆ. ಸೂರ್ಯನಿಗೆ ಜೋರಾಗಿ ಕೋಪ ಬರುತ್ತೆ. ನಿಲ್ಲೋ, ನಿಂಗೆ ಬುದ್ಧಿ ಕಲಿಸ್ತೇನೆ ಅಂತ ಸೂರ್ಯ ಕಾರನ್ನು ವೇಗವಾಗಿ ಬೈಕ್ನವನನ್ನು ಬೆನ್ನಟ್ಟಿಕೊಂಡು ಹೋಗ್ತಾನೆ. ಸೂರ್ಯನ ಕಾರಿನಲ್ಲಿ ಇಬ್ಬರು ವಯಸ್ಸಾದ ಪ್ಯಾಸೆಂಜರ್ ಇರುವುದನ್ನು ಮರೆತು ಬಿಡುತ್ತಾನೆ. ಅಯ್ಯೋ ಮೆಲ್ಲ ಕೊಂಡೋಗಪ್ಪ ಅಂತ ಅವರು ಎಷ್ಟೋ ಸಲ ಹೇಳ್ತಾರೆ. ಸೂರ್ಯ ಆಗ ಕಾರಿನಲ್ಲಿ ಕುಳಿತ ಪ್ಯಾಸೆಂಜರ್ ಸೂರ್ಯನಿಗೆ ಹೇಳ್ತಾರೆ, ನೀನು ನಮ್ಮನ್ನು ಶಿವನ ಪಾದಕ್ಕೆ ಬೇಗನೆ ಸೇರಿಸಿ ಬಿಡ್ತೀಯಾ? ಕಾರಿನಿಂದ ಅವನ ಸ್ಕೂಟರನ್ನು ಕೆಳಗೆ ಗುದ್ದಿ ಹಾಕ್ತಾನೆ ಸೂರ್ಯ. ಸೂರ್ಯನಿಗೆ ಮತ್ತು ರೌಡಿಗಳಿಗೆ ಜೋರಾಗಿ ಚಿನ್ನದ ವಿಷಯದಲ್ಲಿ ಜಗಳ ಶುರುವಾಗುತ್ತೆ.
ಅಷ್ಟೊತ್ತಿಗೆ ಮೀನಾ ಅದೇ ದಾರಿಯಲ್ಲಿ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮೀನಾ ಅವರ ಜಗಳವನ್ನು ನೋಡಿ ತನ್ನ ಕೆಲಸವನ್ನು ಮರೆತು ಅದನ್ನೇ ನೋಡಿ ನೋಡೋಕ್ಕೆ ಶುರು ಮಾಡ್ತಾರೆ. ಊರಲ್ಲಿದ್ದ ಜನರೆಲ್ಲ ಬಂದು ಅಲ್ಲಿ ಸೇರಿ ಬಿಡ್ತಾರೆ. ಎಲ್ಲರೂ ಸೂರ್ಯನ ಜಗಳವನ್ನು ಹೊಡೆದಾಟವನ್ನು ನೋಡ್ತಾ ಇರ್ತಾರೆ. ಸೂರ್ಯ ರೌಡಿಗಳ ಕೈಕಾಲು ಮುರಿದು ಅವರ ಕೈಯಿಂದ ಚಿನ್ನವನ್ನು ಕೆತ್ತು ಕಿತ್ತು ತೆಗೆದು ಹೋಗುತ್ತಾನೆ. ಸೂರ್ಯ ಹೊರಟು ಹೋದ ಮೇಲೆ ಮೀನಾ ಬಂದ ರೌಡಿಗಳನ್ನು ಎಬ್ಬಿಸಿ ಅವರಿಗೆ ಕುಡಿಯೋಕ್ಕೆ ನೀರು ಕೊಡ್ತಾಳೆ. ಮೀನಾ ಅವರಿಗೆ ನೀರು ಕುಡಿಸುತ್ತಾ ಹೇಳ್ತಾಳೆ, ಅಣ್ಣ ನೀರು ಕುಡೀರಿ, ಯಾರವನು ನಿಮಗೆ ಇಷ್ಟೊಂದು ಹೊಡೆದು ಬಿಟ್ನಲ್ಲ ಅಂದಾಗ ರೌಡಿ ಹೇಳ್ತಾನೆ, ಅಯ್ಯೋ ಅವರು ನಮ್ಮ ಕೈಯಿಂದ ಹಣ ವಸೂಲಿ ಮಾಡೋಕ್ಕೆ ಅಂತಲೇ ಬಂದಿದ್ದಾನೆ ಅಂದಾಗ ಮೀನನಿಗೆ ಕೆಟ್ಟ ಕೋಪ ಬರುತ್ತೆ. ಸೂರ್ಯ ಆ ಚಿನ್ನವನ್ನು ತಂದು ಆ ಹೆಂಗಸಿನ ಕೈಗೆ ಕೊಡ್ತಾನೆ. ಆಗ ಆ ಹೆಂಗಸು ಅವನಿಗೆ ಹರಸ್ತಾಳೆ, ನೀನು ನೂರು ವರ್ಷ ಸುಖವಾಗಿರು ಅಂದಾಗ ಇನ್ನೊಂದು ಹೆಂಗಸು, ನಿಮಗೆ ಚಿನ್ನದಂಥ ಹೆಂಡತಿ ಸಿಗಲಿ ಅಪ್ಪ ಅಂದಾಗ ಸೂರ್ಯ ಹೇಳ್ತಾನೆ, ನಿಮಗೆ ಇದಕ್ಕಿಂತ ಕೆಟ್ಟ ಶಾಪ ಬರೋದಿಲ್ವಾ ಅಂದಾಗ ಎಲ್ಲರೂ ಜೋರಾಗಿ ನಗೋಕ್ಕೆ ಶುರು ಮಾಡ್ತಾರೆ. ನಂತರ ಸೂರ್ಯ ಕಾರ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಅವನ ಕಾರಿನ ಓನರ್ ಅವನಿಗೆ ಕಾಲ್ ಮಾಡ್ತಾರೆ. ನಿಮಗೆ ದೊಡ್ಡ ನಮಸ್ಕಾರಪ್ಪ ಅಂದಾಗ ಸೂರ್ಯ ತುಂಬ ಖುಷಿಯಲ್ಲಿ, ಹಬ್ಬ ಇವತ್ತು ಏನಪ್ಪ ಓನರ್ ತುಂಬ ಖುಷಿಯಲ್ಲಿದ್ದಾನೆ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಏನು ಸರ್ ಕಾಲ್ ಮಾಡಿದ್ದು? ನೋಡು, ಇನ್ಮೇಲೆ ನೀನು ನನ್ನ ಕಾರನ್ನು ಡ್ರೈವ್ ಮಾಡಬೇಡ, ನೀನು ಕೆಲಸ ಬಿಟ್ಟು ಹೋಗು, ನಿನ್ನ ದಿಸೆಯಿಂದ ಎಲ್ಲರೂ ನನಗೆ ಸರಿಯಾಗಿ ಬೈತಾ ಇದ್ದಾರೆ ಅಂತ ಸೂರ್ಯನಿಗೆ ಚೆನ್ನಾಗಿ ಬೈದು ಹೋಗಿದ್ದಾರೆ. ಇತ್ತ ಕಡೆ ಮೀನಾ ಹಣ ಹೊಂದಿಸಿ ತನ್ನ ತಮ್ಮನಿಗೋಸ್ಕರ ಮೊಬೈಲ್ ಖರೀದಿ ಮಾಡಲು ಮೊಬೈಲ್ ಅಂಗಡಿಗೆ ಹೋಗ್ತಾಳೆ. ಆ ಕಡೆ ಸೂರ್ಯ ಕೆಲಸ ಹೋದ ಖುಷಿಯಲ್ಲಿ ತನ್ನ ಗೆಳೆಯರಿಗೆ ಬಾರ್ನಲ್ಲಿ ಪಾರ್ಟಿ ಕೊಡ್ತಾ ಇರ್ತಾನೆ. ಆಗ ಒಬ್ಬ ಗೆಳೆಯ ಹೇಳ್ತಾನೆ, ಎಲ್ಲರೂ ಕೆಲಸ ಸಿಕ್ಕ ಖುಷಿಯಲ್ಲಿ ಪಾರ್ಟಿ ಕೊಟ್ಟರೆ ಈ ನನ್ನ ಗೆಳೆಯ ಕೆಲಸ ಹೋದ ಖುಷಿಯಲ್ಲಿ ಪಾರ್ಟಿ ಕೊಡ್ತಾನೆ. ಅಷ್ಟೊತ್ತಿಗೆ ನಿಜವಾಗ್ಲೂ ನೀನು ಗ್ರೇಟ್ ಅಂತಾನೆ ಗೆಳೆಯ. ಅಷ್ಟೊತ್ತಿಗೆ ಇನ್ನೊಬ್ಬ ಗೆಳೆಯ ಹೇಳ್ತಾನೆ, ಅಯ್ಯೋ ನನ್ನ ಹೆಂಡತಿ ಮೋಸ ಮಾಡಿದ್ಲು, ಈ ಪ್ರೀತಿ ಪ್ರೇಮ ಎಲ್ಲ ಸುಳ್ಳು ಕಣೋ ಅಂದಾಗ ನಮಗೆ ಜೀವನದಲ್ಲಿ ಒಳ್ಳೆ ಪ್ರೀತಿಸುವ ಗೆಳತಿ ಅಥವಾ ಹೆಂಡತಿ ಸಿಗುವುದು ಕಷ್ಟ ಕಣೋ ಅಂದಾಗ ಗೆಳೆಯ ಹೇಳ್ತಾನೆ, ಸೂರ್ಯ ನಿನಗಂತೂ ಒಳ್ಳೆ ಪ್ರೀತಿಸುವ ಹೆಂಡತಿ ಸಿಕ್ಕೇ ಸಿಗ್ತಾಳೆ ನೋಡ್ತಾ ಇರು. ಹೆತ್ತ ಸೂರ್ಯ ಟೈಟಾಗಿ ಕುಡಿದು ಮಾರ್ಗದ ಮಧ್ಯದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದರೆ ಅಷ್ಟೊತ್ತಿಗೆ ಅಲ್ಲಿಂದ ಮೀನಾ ಸೈಕಲ್ ಜೊತೆ ಬರ್ತಾ ಇರ್ತಾಳೆ. ಸೂರ್ಯ ಹೋಗಿ ಮೀನನ ಸೈಕಲನ್ನು ಗಟ್ಟಿಯಾಗಿ ಹಿಡಿದು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಮೀನಾ ಹೇಳ್ತಾಳೆ ಸೂರ್ಯನಿಗೆ, ರೀ ಸೈಕಲ್ ಬಿಡ್ರಿ, ನನಗೆ ಮನೆಗೆ ಹೋಗೋಕೆ ಇದೆ ಪ್ಲೀಸ್ ಅಂತಾಳೆ. ಕೊನೆಗೆ ಸೂರ್ಯ ಡ್ಯಾನ್ಸ್ ಮಾಡ್ತಾ ಹೋಗಿ ಮೀನನ ಹೂವಿನ ಬುಟ್ಟಿಯನ್ನು ಎಳೆದುಕೊಂಡು ಅದರಲ್ಲೇ ಡ್ಯಾನ್ಸ್ ಮಾಡ್ತಾನೆ. ಮೀನಾ ಹೋಗಿ ಸೂರ್ಯನ ಕೈಯಿಂದ ಬುಟ್ಟಿಯನ್ನು ಎಳೆದು ತಕೊಂಡು ನಂತರ ತನ್ನ ಸೈಕಲ್ ಅಲ್ಲಿ ಬಿಟ್ಟು ಮನೆಗೆ ಬರ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.